ನಮಸ್ಕಾರ ವೀಕ್ಷಕರೇ, Akshaya Adugeಗೆ ಸ್ವಾಗತ. ನಾನಿವತ್ತು ಮಾಡುತ್ತಿರುವುದು ಮೀನಿನ ಊಟ. ಸಿಂಪಲಾಗಿ ಮೀನು ಸಾರು ಮತ್ತು ಮೀನು ಫ್ರೈ ಬ್ಯಾಚುಲರ್ಗೂ ಮಾಡಬಹುದು, ಕಡಿಮೆ ಸಮಯದಲ್ಲಿ ಮಾಡಿಕೊಳ್ಳಬಹುದು. ಇದನ್ನು ನಿಮ್ಮ ಮನೆಯಲ್ಲಿ ಒಮ್ಮೆ ಮಾಡಿ ನೋಡಿ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈಗ ಮೀನಿನ ಊಟ ಹೇಗೆ ಮಾಡೋದು ಅಂತ ನೋಡೋಣ. ಮತ್ತು ಫುಲ್ಲು ವಿಡಿಯೋವನ್ನು ನೋಡಿ. ಇಷ್ಟರವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು, ಹೊಸದಾಗಿ ನಮ್ಮ ಚಾನಲ್ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ನಾನಿವತ್ತು ಬೂತಾಯಿ ಮೀನು ತಗೊಂಡಿದ್ದೀನಿ. ಇದನ್ನು ಸಾರು ಮಾಡುವ ಅಂತೇಳಿ ಸಾರು ಮತ್ತು ಸ್ವಲ್ಪ ಇದರಿಂದ ಫ್ರೈ ಮಾಡಿಕೊಳ್ತಿದ್ದೇನೆ. ಮತ್ತು ಬಾಳೆ ಮೀನು ಅಂತ ಹೇಳ್ತಾರೆ, ಆ ಮೀನನ್ನು ಕಟ್ಟು ಮಾಡಿ ತಂದದ್ದು, ಅದನ್ನು ಒಂದು ಮೂರು ಪೀಸ್ ತಗೊಂಡಿದ್ದೇನೆ ಫ್ರೈ ಮಾಡುವ ಅಂತೇಳಿ. ಮತ್ತು ಮೀನು ಸಾರು ದಿಢೀರ್ ಆಗ್ತದೆ, ಹುಡಿ ಹಾಕಿ ಬೇಗ ಮಾಡುವಂಥದ್ದು ಮಾಡಿಕೊಳ್ಳೋದು. ನಾನು ತೆಂಗಿನಕಾಯಿ ಹಾಕದೆ ಮಾಡುವಂತಿದ್ದೇನೆ. ಅದಕ್ಕೀಗ ಮೀನನ್ನು ಕಟ್ಟು ಮಾಡಿಕೊಳ್ಬೇಕು, ಬೂತಾಯಿ ಮೀನು. ಈಗ ಮೀನನ್ನು ಕಟ್ಟು ಮಾಡಿ ಇಟ್ಟಿದ್ದೇನೆ, ಬೂತಾಯಿ ಸಾರಿಗೆ ಮತ್ತು ಫ್ರೈಗೆ ಅಂತ ಇಟ್ಟಿದ್ದೇನೆ ಬೇರೆ ಬೇರೆ. ಈಗ ಗುದ್ದುವ ಕಲ್ಲು ತಗೊಂಡಿದ್ದೇನೆ, ಅದಕ್ಕೆ ಎರಡು ಪೀಸ್ ಶುಂಠಿ ಫ್ರೈ ಮಾಡಲಿಕ್ಕೆ. ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬೇಕಾದರೆ ಹಾಕಿಕೊಳ್ಬೋದು. ನಾನು ಹೀಗೆ ಜಜ್ಜಿ ಹಾಕಿದರೆ ತುಂಬ ಟೇಸ್ಟ್ ಆಗುತ್ತದೆ ಅಂತೇಳಿ ಒಂದು ಏಳು ಎಸಲಾಗುವಷ್ಟು ಸಣ್ಣ ಸಣ್ಣದು ಬೆಳ್ಳುಳ್ಳಿ, ಏಳೆಂಟು ಎಸಲಾಗುವಷ್ಟು, ಮತ್ತು ಸಣ್ಣ ಒಂದು ಕಾಯಿ ಮೆಣಸು ಹಾಕಿಕೊಳ್ತಿದ್ದೇನೆ. ಹಾಕೋದ್ರಿಂದ ಒಳ್ಳೆ ಟೇಸ್ಟ್ ಬರ್ತದೆ. ಹಾಗೆ ಇದನ್ನೀಗ ಒಳ್ಳೆ ಜಜ್ಜಿಕೊಳ್ಬೇಕು. ಜಜ್ಜಿಕೊಳ್ಳಿ ನೋಡಿ, ಒಳ್ಳೆ ಜಜ್ಜಿದ್ದೇನೆ. ಮತ್ತು ಕಾಯಿ ಮೆಣಸು ಹಾಕೋದ್ರಿಂದ ಟೇಸ್ಟ್ ಒಳ್ಳೆಯದಾಗಿ ಬರ್ತದೆ. ಹಾಗೆ ಸಣ್ಣ ಕಾಯಿ ಮೆಣಸು ಹಾಕಿಕೊಂಡದ್ದು, ಸ್ವಲ್ಪ ದೊಡ್ಡದು ಹಾಕಿಕೊಳ್ಬೇಡಿ, ಸಣ್ಣದು ಹಾಕಿದರೆ ಸಾಕು ಕಾಯಿ ಮೆಣಸು. ಮತ್ತು ಪರಿಮಳಕ್ಕೆ ಒಂದು ನಾಲ್ಕೈದು ಎಸಲಾಗುವಷ್ಟು ಕರಿಬೇವನ್ನು ಹಾಕಿಕೊಳ್ತಿದ್ದೇನೆ. ಹಾಕಿದ ಮೇಲೆ ಅದನ್ನು ಸ್ವಲ್ಪ ಹೀಗೆ ಒಳ್ಳೆ ಜಜ್ಜಿಕೊಳ್ಳಿ, ಒಳ್ಳೆ ಪರಿಮಳ ಇರ್ತದೆ. ಸಾಕು ಜಜ್ಜಿದು ನೋಡಿ, ಹೀಗೆ ಜಜ್ಜಿದರೆ ಸಾಕು ಸಾಕು. ಈಗ ಇದು ಈಗ ಮಸಾಲೆ ರೆಡಿ ಮಾಡಬೇಕು ಫ್ರೈಗೆ. ಈಗ ಒಂದು ತಟ್ಟೆ ತಗೊಂಡಿದ್ದೇನೆ ಫ್ರೈ ಮಾಡಲಿಕ್ಕೆ ಅಂತೇಳಿ. ಈಗ ಶುಂಠಿ, ಬೆಳ್ಳುಳ್ಳಿ, ಸಣ್ಣದು ಕಾಯಿ ಮೆಣಸು ಜಜ್ಜಿದ್ದು ಎಲ್ಲವನ್ನು ಹಾಕಿಕೊಳ್ಳಿ ಇದರಲ್ಲಿ. ಇದಕ್ಕೆ ಈಗ ಮಸಾಲೆ ಹುಡಿ ಹಾಕಿಕೊಳ್ಬೇಕು. ಈಗ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅರಶಿನ ಹುಡಿ, ಕಾಲು ಟೀ ಸ್ಪೂನ್ ಬೇಕಾದರೆ ಕಾಲು ಟೀ ಸ್ಪೂನ್ ಹಾಕಿಕೊಳ್ಬೋದು. ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಕರಿಮೆಣಸಿನ ಹುಡಿ. ಮೆಣಸಿನ ಹುಡಿ ನಿಮಗೆ ಖಾರಕ್ಕೆ ಅನುಗುಣವಾಗಿ ಹಾಕಿಕೊಳ್ಳಿ. ನಿಮಗೆ ಮೀನಿಗೆ ಮತ್ತು ಖಾರಕ್ಕೆ ಅನುಗುಣವಾಗಿ ಮೆಣಸಿನ ಹುಡಿ ಹಾಕಿಕೊಳ್ಬೋದು.
ನಾನು ಒಂದು ಎರಡೂವರೆ ಸ್ಪೂನ್ ಆಗುವಷ್ಟು ಮೆಣಸಿನ ಹುಡಿ ಹಾಕಿಕೊಂಡಿದ್ದೇನೆ. ಮತ್ತು ಒಂದು ಸ್ಪೂನ್ ಆಗುವಷ್ಟು ಸಣ್ಣ ಸ್ಪೂನು ಕಾರ್ನ್ಫ್ಲವರು, ಜೋಳದ ಹಿಟ್ಟು. ಇದಕ್ಕೆ ಯಾಕೆ ಕಾರ್ನ್ಫ್ಲವರ್ ಹಾಕೋದ್ರಿಂದ ಒಳ್ಳೆ ಕೋಟಿಂಗ್ ಬರಲಿ ಅಂತೇಳಿ. ಲಿಂಬೆ ರಸ ಹಾಕಿಕೊಳ್ಳಿ. ಹುಣಸೆ ಹುಳಿ ಬೇಕಾದರೆ ಹುಣಸೆ ಹುಳಿ ಹಾಕಿಕೊಳ್ಬೋದು. ಹಾಕಿದ ಮೇಲೆ ಇದಕ್ಕೆ ಸ್ವಲ್ಪ ಈಗ ರುಚಿಗೆ ತಕ್ಕ ಉಪ್ಪು ಹಾಕಿ, ಮತ್ತು ರುಚಿ ನೋಡಿ ಬೇಕಾದರೆ ಹಾಕಿಕೊಳ್ಬೋದು. ಇದಕ್ಕೆ ಸ್ವಲ್ಪ ನೀರು ಹಾಕಿ ನೀರು ಹಾಕಿ ಮಿಕ್ಸ್ ಮಾಡಿಕೊಳ್ಳಿ. ಈಗ ಒಳ್ಳೆ ಮಿಕ್ಸ್ ಮಾಡಿದ್ದೇನೆ ನೋಡಿ. ರುಚಿಯೆಲ್ಲ ನೋಡಿದ್ದೇನೆ, ಉಪ್ಪೆಲ್ಲ ಉಪ್ಪು ಖಾರ ಎಲ್ಲ ನೋಡಿಕೊಳ್ಳಿ. ರುಚಿಯೆಲ್ಲ ನಾನು ನೋಡಿದ್ದೇನೆ, ಉಪ್ಪು ಖಾರ ಎಲ್ಲ ಸರಿ ಉಂಟು. ಈಗ ಮಸಾಲೆ ಹಚ್ಚಿಕೊಳ್ಬೇಕು. ಈಗ ಇದಕ್ಕೆ ಮಸಾಲೆ ಹಚ್ಚಿಕೊಳ್ಬೇಕು. ಬಾಳೆ ಮೀನು ಹೇಳ್ತಾರೆ, ತುಂಬ ಟೇಸ್ಟಾಗಿರ್ತದೆ ಈ ಮೀನು ಫ್ರೈ ಮಾಡಿದರೆ. ಮತ್ತು ಬೂತಾಯಿ ಮೀನು ಹಾಕಿಕೊಳ್ಳಿ. ಒಳ್ಳೆ ಮಸಾಲೆ ಹಚ್ಚಿ, ಮತ್ತು ಸಾರು ಮಾಡುವಾಗ ಇದು ಮಸಾಲೆ ಎಲ್ಲ ಒಳ್ಳೆ ಹಿಡೀತದೆ. ಮತ್ತು ಫ್ರೈ ಮಾಡಿದರೆ ಆಯಿತು. ಒಳಗೆಲ್ಲ ಹೋಗುವಾಗೆ ಮಸಾಲೆ ಒಳ್ಳೆ ಹಚ್ಚಿದ್ದೇನೆ. ಮತ್ತು ಇದನ್ನು ಮುಚ್ಚಿಡಿ. ಈಗ ಮಣ್ಣಿದು ಪಾತ್ರೆ ತಗೊಂಡಿದ್ದೇನೆ. ಇದರಲ್ಲಿ ಮಾಡಿದರೆ ಹಾಳಾಗೋದಿಲ್ಲ ಪದಾರ್ಥ ಎಲ್ಲ. ಹಾಗೆ ಮಣ್ಣಿದು ಪಾತ್ರೆ ನೀವು ಇದ್ರೆ ತಕೊಳ್ಳಿ, ಇಲ್ಲಾಂದರೆ ಬೇರೆ ಪಾತ್ರೆ ತಗೊಳ್ಬೋದು. ಇದಕ್ಕೆ ಈಗ ಎಣ್ಣೆ ಹಾಕಿಕೊಳ್ತಿದ್ದೇನೆ. ಈಗ ತೆಂಗಿನೆಣ್ಣೆ ತಗೊಂಡಿದ್ರೆ ತುಂಬ ಟೇಸ್ಟಾಗಿರ್ತದೆ ತೆಂಗಿನೆಣ್ಣೆ ಹಾಕಿದರೆ. ಒಂದು ಐದಾರು ಸ್ಪೂನು ತೆಂಗಿನೆಣ್ಣೆ ಹಾಕಿ, ಎಣ್ಣೆ ಹಾಕಿದ ಮೇಲೆ ಸಾಸಿವೆ ಹಾಕಿಕೊಳ್ಳಿ. ದಿಢೀರಾಗಿ ಮೆಂತ್ಯ ತಗೊಂಡಿದ್ದೇನೆ. ಕಾಲು ಟೀ ಸ್ಪೂನ್ಗಿಂತ ಕಡಿಮೆ ಆದಷ್ಟು ಸ್ವಲ್ಪ ಹಾಕಿಕೊಳ್ಳಿ ಪರಿಮಳಕ್ಕಂತೇಳಿ. ಜಾಸ್ತಿ ಆದರೆ ಕೈಮೆ ಆಗ್ಬೋದು. ಒಂದು ಚಿಟಿಕೆ ಆಗುವಷ್ಟು ಮೆಂತ್ಯ ಹಾಕಿಕೊಳ್ಳಿ. ಮತ್ತು ಒಂದು ಕಾಲು ಟೀ ಸ್ಪೂನ್ಗಿಂತ ಸ್ವಲ್ಪ ಹಾಕಿಕೊಳ್ತಿದ್ದೇನೆ ಜೀರಿಗೆ, ಸಣ್ಣಗೆ ಕಟ್ಟು ಮಾಡಿಟ್ಟ ಶುಂಠಿ ಮತ್ತು ಬೆಳ್ಳುಳ್ಳಿ ಸಣ್ಣಗೆ ಕಟ್ಟು ಮಾಡಿ. ಇದಕ್ಕೆ ಒಂದು ಎರಡು ನೀರುಳ್ಳಿಯನ್ನು ಹಾಕಿಕೊಳ್ತಿದ್ದೇನೆ ಕಟ್ಟು ಮಾಡಿ. ಕಾಯಿ ಮೆಣಸು ಒಂದು ಎರಡು ಹಾಕಿಕೊಳ್ತಿದ್ದೇನೆ. ಕರಿಬೇವು ಹಾಕೋದ್ರಿಂದ ಬೂತಾಯಿ ಸಾರು ಪರಿಮಳ ಅಷ್ಟು ಬರುವುದಿಲ್ಲ, ಒಳ್ಳೆದಿರ್ತದೆ. ಅದಕ್ಕೆ ನಾನು ಸ್ವಲ್ಪ ಕರಿಬೇವು ಹಾಕಿಕೊಳ್ಳೋದು. ಮತ್ತು ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ನೀರುಳ್ಳಿ ತುಂಬ ಕೆಂಪಾಗಬೇಕು ಅಂತ ಏನಿಲ್ಲ, ಇದು ನೀರುಳ್ಳಿ ಎಲ್ಲ ಸ್ವಲ್ಪ ಸ್ಮೂತ್ ಆಗಬೇಕು ಅಷ್ಟೇ. ಸ್ವಲ್ಪ ಉಪ್ಪು ಹಾಕಿಕೊಳ್ತಿದ್ದೇನೆ. ಮತ್ತೆ ರುಚಿ ನೋಡಿ ಬೇಕಾದರೆ ಹಾಕಿಕೊಳ್ಬೋದು.
ಮತ್ತು ಒಂದು ಎರಡು ನೀರುಳ್ಳಿಯನ್ನು ಹಾಕಿ, ಅಲ್ಲ ಟೊಮೆಟೊ ಹಾಕಿಕೊಳ್ತಿದ್ದೇನೆ. ಎರಡು ಟೊಮೆಟೊ ಟೊಮೆಟೊ ಹಾಕಿದ ಮೇಲೆ ಒಳ್ಳೆ ಹೀಗೆ ಮಿಕ್ಸ್ ಮಾಡಿಕೊಳ್ಳಿ. ಟೊಮೆಟೊ ಎಲ್ಲ ಒಳ್ಳೆ ಸ್ಮೂತ್ ಆಗಬೇಕು, ಆದರೆ ಮೀನು ಸಾರು ತುಂಬ ಟೇಸ್ಟ್ ಆಗೋದು. ಮತ್ತು ಇದನ್ನು ಸ್ವಲ್ಪ ಮುಚ್ಚಿಡಿ, ಟೊಮೆಟೊ ಎಲ್ಲ ಸ್ವಲ್ಪ ಬೇಯಲಿ, ಸ್ವಲ್ಪ ಸ್ಮೂತ್ ಆಗಲಿ. ಅದಕ್ಕೆ ನಾನು ಸಣ್ಣ ಉರಿಯಲ್ಲಿಟ್ಟು ಮುಚ್ಚಿ. ಈಗ ಸ್ವಲ್ಪ ಹೊತ್ತಾಗಿದೆ ನೋಡಿ, ಟೊಮೆಟೊ ನೀರುಳ್ಳಿ ಎಲ್ಲ ಒಳ್ಳೆ ಸ್ಮೂತ್ ಆಗಿದೆ ನೋಡಿ. ಇದಕ್ಕೆ ಈಗ ಮೆಣಸಿನ ಹುಡಿ ಹಾಕಿಕೊಳ್ತಿದ್ದೇನೆ. ನಿಮಗೆ ಖಾರಕ್ಕೆ ಅನುಗುಣವಾಗಿ ಹಾಕಿಕೊಳ್ಳಿ. ನಾನೊಂದು ಎರಡು ಸ್ಪೂನು, ಸಣ್ಣ ಸ್ಪೂನಲ್ಲಿ ಒಂದು ಎರಡು ಸ್ಪೂನ್ ಆಗುವಷ್ಟು ಮೆಣಸಿನ ಹುಡಿ ಹಾಕಿಕೊಳ್ತಿದ್ದೇನೆ. ಸಣ್ಣ ಸ್ಪೂನ್ ಒಂದು ಎರಡು ಸ್ಪೂನ್ ಆಗುವಷ್ಟು ಕೊತ್ತಂಬರಿ ಹುಡಿ, ಒಂದು ಅರ್ಧ ಸ್ಪೂನ್ ಆಗುವಷ್ಟು ಸಣ್ಣ ಸ್ಪೂನು ಅರಸಿನ ಹುಡಿ, ಸಣ್ಣ ಸ್ಪೂನಲ್ಲಿ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಕರಿಮೆಣಸಿನ ಹುಡಿ. ಇದರ ಮೇಲೆ ಸಣ್ಣ ಉರಿಯಲ್ಲಿಟ್ಟು ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಬೇಕು ಒಟ್ಟಿಗೆ. ಈಗ ಒಳ್ಳೆ ಮಿಕ್ಸ್ ಮಾಡಿದ್ದೇನೆ. ಈಗ ಹುಣಸೆ ಹುಳಿಯನ್ನು ನೀರಲ್ಲಿ ಹಾಕಿಟ್ಟದ್ದು ನಾನು. ಈಗ ಒಳ್ಳೆ ಸ್ಮೂತ್ ಆಗಿದೆ, ಇದು ರಸ ಬಿಟ್ಟಿದೆ. ಒಳ್ಳೆ ಹೀಗೆ ಮಿಕ್ಸ್ ಮಾಡಿ ಹಾಕಿಕೊಳ್ಳಿ. ಈಗ ಒಳ್ಳೆ ಮಿಕ್ಸ್ ಮಾಡಿದ್ದೇನೆ. ಮತ್ತು ಸ್ವಲ್ಪ ಇನ್ನು ಸ್ವಲ್ಪ ನೀರು ಹಾಕಿಕೊಳ್ತಿದ್ದೇನೆ, ಸಾಕು. ಹಾಕಿ ಒಳ್ಳೆ ಹೀಗೆ ಮಿಕ್ಸ್ ಮಾಡಿ ಮತ್ತು ಇದಕ್ಕೆ ರುಚಿ ಆವಾಗ ಸ್ವಲ್ಪ ಹಾಕಿದ್ದೇನೆ ನಾನು ಮಿಕ್ಸ್ ಮಾಡುವಾಗ. ಈಗ ಸ್ವಲ್ಪ ಉಪ್ಪು ಹಾಕಿಕೊಳ್ತಿದ್ದೇನೆ, ಮತ್ತೆ ಬೇಕಾದರೆ ರುಚಿ ನೋಡಿ ಹಾಕಿಕೊಳ್ಬಹುದು. ಈಗ ಒಮ್ಮೆ ಒಳ್ಳೆ ಕುದಿ ಬರಲಿ, ಆವಾಗ ಮೀನು ಹಾಕಿಕೊಳ್ಬೇಕು. ಒಳ್ಳೆ ಕುದಿ ಬಂದಿದೆ, ಹಸಿ ವಾಸನೆ ಎಲ್ಲ ಹೋಗಿದೆ. ಇವಾಗ ನಾನು ಬೂತಾಯಿ ಮೀನನ್ನು ಹಾಕಿಕೊಳ್ತಿದ್ದೇನೆ. ಬೂತಾಯಿ ಮೀನು ಕ್ಲೀನ್ ಮಾಡಿ ಅರಸಿ ನೋಡಿ ಉಪ್ಪು ಹಾಕಿ ಒಳ್ಳೆ ತೊಳಿಬೇಕು, ಹಾಗೆ ತೊಳೆದಿಟ್ಟದು. ಈಗ ಮೀನೆಲ್ಲ ಹಾಕಿಕೊಳ್ಳಿ. ಮೀನು ಹಾಕಿದ ಮೇಲೆ ಸ್ವಲ್ಪ ಹೀಗೆ ಮಿಕ್ಸ್ ಮಾಡಿ, ಸ್ವಲ್ಪ ಜಾಸ್ತಿ ಮಿಕ್ಸ್ ಮಾಡಲಿಕ್ಕೆ ಹೋಗೋದಿಲ್ಲ, ಸ್ವಲ್ಪ ಹೀಗೆ ಮಾಡಿ ಮತ್ತೆ ಇದನ್ನು ಮುಚ್ಚಿಡಿ. ಮಸಾಲೆ ಒಟ್ಟಿಗೆ ಬೇಯಲಿ, ಮೀಡಿಯಂ ಉರಿಯಲ್ಲಿ ಮಸಾಲೆ ಒಟ್ಟಿಗೆ ಬೇಯಲಿ. ಈಗ ಸ್ವಲ್ಪ ಹೊತ್ತಾಗಿದೆ. ಈಗ ಸ್ವಲ್ಪ ಹೀಗೆ ಮಿಕ್ಸ್ ಮಾಡಿಕೊಳ್ತಿದ್ದೇನೆ. ಮತ್ತು ಇದಕ್ಕೆ ರುಚಿ ಬೇಕಾದರೆ ನೋಡಿಕೊಳ್ಳಿ, ಉಪ್ಪು ಬೇಕಾ ಅಂತ ಹೇಳಿ ನೋಡಿಕೊಳ್ಳಿ. ಮತ್ತು ಸ್ವಲ್ಪ ಹೀಗೆ ಮಿಕ್ಸ್ ಮಾಡಿದರೆ ಸಾಕು. ಮತ್ತು ಇದನ್ನು ಸ್ವಲ್ಪ ಇನ್ನು ಸ್ವಲ್ಪ ಬೇಯಲಿ, ಅದಕ್ಕೆ ನಾನು ಸ್ವಲ್ಪ ಮುಚ್ಚಿಡ್ತಿದ್ದೇನೆ. ಈಗ ಒಂದು ಐದಾರು ನಿಮಿಷ ಆಗಿದೆ ನೋಡಿ, ಎಣ್ಣೆ ಎಲ್ಲ ಬಿಟ್ಟಿದೆ, ಮೀನೆಲ್ಲ ಒಳ್ಳೆ ಬೆಂದಿದೆ. ಇವಾಗ ಗ್ಯಾಸ್ ಆಫ್ ಮಾಡಿಬಿಡಿ. ಈಗ ರೆಡಿಯಾಗಿದೆ. ಇನ್ನು ಸ್ವಲ್ಪ ಮುಚ್ಚಿಡಿ, ಮತ್ತೆ ಸ್ವಲ್ಪ ಹೊತ್ತಾಗಲಿ, ಮಸಾಲೆ ಎಲ್ಲ ಒಳ್ಳೆ ಹಿಡಿಯಲಿ, ಮತ್ತೆ ಸರ್ವಿಂಗ್ ಮಾಡಿದರೆ ಆಯಿತು. ಮಸಾಲೆ ಎಲ್ಲ ಒಳ್ಳೆ ಹಿಡ್ದಿದೆ.
ಈಗ ತವ್ವ ತಗೊಂಡಿದ್ದೇನೆ, ಎಣ್ಣೆ ಹಾಕಿಕೊಳ್ಳುತ್ತಿದ್ದೇನೆ. ತೆಂಗಿನ ಎಣ್ಣೆ ಹಾಕಿಕೊಳ್ಬೇಕು, ಟೇಸ್ಟ್ ಆಗ್ತದೆ.
ಎಣ್ಣೆ ಹಾಕಿದ್ದೇನೆ ಫ್ರೈ ಮಾಡಲಿಕ್ಕೆ ಅಂತೇಳಿ. ಸಣ್ಣ ಉರಿಯಲ್ಲಿ ಇಟ್ಟುಕೊಳ್ಳಿ. ಬೂತಾಯಿಯನ್ನು ಹಾಕಿಕೊಳ್ಳಿ. ಮಸಾಲೆ ಬೇಕಾದರೆ ಸ್ವಲ್ಪ ಮಸಾಲೆ ಇದರ ಮೇಲೆ ಹೀಗೆ ಹಾಕಿಕೊಳ್ಳಿ. ಮತ್ತು ಮೀಡಿಯಂ ಉರಿಯಲ್ಲಿ ಇದು ಈಗ ಬೇಯಲಿ. ಈಗ ಮೀಡಿಯಂ ಉರಿಯಲ್ಲಿ ಬೆಂದಿದೆ. ಈಗ ಇದನ್ನೆಲ್ಲ ತಿರುಗಿಸಿ ಹಾಕಬೇಕು. ಈಗ ತಿರುಗಿಸಿ ಹಾಕಿಕೊಳ್ಳಿ ಎಲ್ಲವನ್ನು. ತಿರುಗಿಸಿ ಬೇಯಬೇಕು. ತಿರುಗಿಸಿ ಹಾಕಿದ್ದೇನೆ. ಈಗ ತಿರುಗಿಸಿ ಹಾಕಿದ್ದೇನೆ. ಇನ್ನು ಮೀಡಿಯಂ ಉರಿಯಲ್ಲಿ ಬೇಯಲಿ. ನೋಡಿ, ಬೂತಾಯಿ ಮೀನು ಸಾರು ಎಷ್ಟು ಒಳ್ಳೆ ಆಗಿದೆ ಅಂತ. ಎಣ್ಣೆ ಎಲ್ಲ ಬಿಟ್ಟಿದೆ, ತುಂಬ ಟೇಸ್ಟಾಗಿ ಬಂದಿದೆ ನೋಡಿ ಬೂತಾಯಿ ಮೀನು. ಗ್ಯಾಸ್ ಆಫ್ ಮಾಡಿಬಿಡಿ, ಬೆಂದಿದೆ ಇದು, ಸಾಕು.
ಈಗ ಸರ್ವಿಂಗ್ ಮಾಡಿಕೊಳ್ಳುತ್ತಿದ್ದೇನೆ. ಬಾಳೆಲೆ ಇಟ್ಟಿದ್ದೇನೆ. ಬಾಳೆಲೆ ಇಟ್ಟು ಬಿಸಿ ಬಿಸಿ ಅನ್ನವನ್ನು ಹಾಕಿಕೊಳ್ತಿದ್ದೇನೆ. ಬೂತಾಯಿ ಸಾರು ಹಾಕಿಕೊಳ್ತಿದ್ದೇನೆ. ಬೂತಾಯಿ ಸಾರು ಮತ್ತು ಮೀನು ಫ್ರೈ ಇಟ್ಟುಕೊಳ್ತಿದ್ದೇನೆ. ಈಗ ಬಾಳೆ ಮೀನು ಫ್ರೈ ಇಟ್ಟುಕೊಳ್ತಿದ್ದೇನೆ. ನೋಡಿ ಎಷ್ಟು ಒಳ್ಳೆಯಾಗಿದೆ ಅಂತ ಮೀನಿನ ಓಟ. ಸಿಂಪಲಾಗಿ ಮೀನು ಬೂತಾಯಿ ಫ್ರೈಯು ಮಾಡಿದ್ದೇನೆ. ನೋಡಿ ವೀಕ್ಷಕರೇ, ಎಷ್ಟು ಚೆನ್ನಾಗಿದೆ ಮೀನಿನ ಸಾರು ಮತ್ತು ಮೀನು ಫ್ರೈ ಎಲ್ಲ ತುಂಬ ಟೇಸ್ಟಾಗಿರ್ತದೆ. ಮೀನಿನ ಊಟ ಸಿಂಪಲಾಗಿ ಬ್ಯಾಚುಲರ್ಗೂ ಮಾಡ್ಬೋದು. ನಿಮ್ಮ ಮನೆಯಲ್ಲಿ ಒಮ್ಮೆ ಮಾಡಿ ನೋಡಿ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ. ಧನ್ಯವಾದಗಳು.